ಕಳ್ಳತನವಾಗಿದ್ದ ATM machine ನಾಲೆಯಲ್ಲಿ ಪತ್ತೆಯಾಗಿದೆ. ಹಾಸನದ ಹನುಮಂತಪುರದಲ್ಲಿ ಕಳ್ಳತನವಾಗಿದ್ದಂಥ ATM machine, ಅದು ATM ಯಂತ್ರ ಇದೀಗ ನಾಲೆಯಲ್ಲಿ ಪತ್ತೆಯಾಗಿದೆ. ಜನವರಿ ಇಪ್ಪತ್ತೊಂಬತ್ತರಂದು ಹಣದ ಸಮೇತ ATM ಅನ್ನು ಎಗರಿಸಿ ಖದೀಮರು ಪರಾರಿಯಾಗಿದ್ದರು. ಇವತ್ತು ಶಂಕರನಹಳ್ಳಿ ಗ್ರಾಮದ ಬಳಿ ಇರುವಂಥ ನಾಲೆಯಲ್ಲಿ ಆ ಮಷಿನ್ ಪತ್ತೆಯಾಗಿದೆ, ATM ಯಂತ್ರ ಪತ್ತೆಯಾಗಿದೆ. ರಾಜ್ಯ ಹೆದ್ದಾರಿಯ ಪಕ್ಕದಲ್ಲೇ ಇದ್ದಂಥ ATM ಅನ್ನು ಕಳ್ಳರು ಕಳ್ಳತನ ಮಾಡಿದ್ರು. ATM ಪತ್ತೆ ಸ್ಥಳಕ್ಕೆ ಪೊಲೀಸರು ಭೇಟಿ ಕೊಟ್ಟು ಎಲ್ಲಿ ಪತ್ತೆಯಾಗಿದೆಯೋ ಅಲ್ಲಿ ಸ್ಥಳೀಯರು ಭೇಟಿ ಅಂದರೆ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆಯನ್ನು ಮಾಡ್ತಾ ಇದ್ದಾರೆ. ಕಳೆದ ಕೆಲ ದಿನಗಳ ಹಿಂದೆಯಷ್ಟೇ ATM ಯಂತ್ರದ ಸಮೇತವಾಗಿ ಕಳ್ಳರು ಕಳ್ಳತನ ಮಾಡಿ ಅದನ್ನು ಎಗರಿಸಿ ಪರಾರಿಯಾಗಿತ್ತು. ಹಣವನ್ನು ತೆಗೆದುಕೊಂಡು ಯಂತ್ರವನ್ನು ಈ ನಾಲೆಗೆ ಹೀಗೆ ಎಸೆದು ಹೋಗಿದ್ದಾರೆ. ಅಲ್ಲಿಗೆ ATM ಕಳ್ಳರು ಬಹಳ ದೂರದವರೇನೂ ಅಲ್ಲ, ಇಲ್ಲೇ ಹತ್ತಿರದವರು ಇರ್ತಾರೆ ಅಂತ ಕಾಣಿಸುತ್ತೆ. ಯಾಕಂದರೆ ಈ ATM ಯಂತ್ರವನ್ನು ಸಾಗ್ಸೋಕ್ಕೆ ಆಗೋದಿಲ್ಲ, ಸಿಗಾಕೊಳ್ತೀವಿ, ತಗಲಾಕೊಳ್ತೀವಿ ಅನ್ನೋ ಭಯದಿಂದ ಒಂದು ನಾಲೆಯಲ್ಲಿ ಬಿಸಾಡಿ ಹೋಗಿದ್ದಾರೆ. ನಾವು ಮಂಗಳೂರಿನ ಪ್ರಕರಣ, ಬೀದರ್ನ ಪ್ರಕರಣ ನೋಡಿದ ನಂತರದಲ್ಲಿ ಇಂಥ ಕಳ್ಳತನ ಪ್ರಕರಣಗಳು ಜಾಸ್ತಿ ಆಗ್ತಿರುವಂಥದ್ದನ್ನು ಕೂಡ ನೋಡಿದ್ದೇವೆ. ಇದೀಗ ATM ಅನ್ನೇ ಕದ್ದೊಯ್ದಿದ್ರಲ್ಲ, ಆ ATM machine ಯಂತ್ರ ನಾಲೆಯಲ್ಲಿ ಪತ್ತೆಯಾಗಿದೆ. ಯಾರು ಮಾಡಿದ್ದಾರೆ, ಹೇಗೆ ಮಾಡಿದ್ದಾರೆ, ಇದರ ಸುಳಿವನ್ನು ಹಿಡಿದುಕೊಂಡು ಪೊಲೀಸರು ತನಿಖೆಯನ್ನು ಮುಂದುವರಿಸಿದ್ದಾರೆ. ಘಟನಾ ಸ್ಥಳಕ್ಕೆ ಅಂದರೆ ಈಗ ಲಭ್ಯವಾಗಿರುವಂಥ ATM ಯಂತ್ರ ಸಿಕ್ಕಿರುವಂಥ ಜಾಗಕ್ಕೂ ಕೂಡ ಪೊಲೀಸರು ಭೇಟಿ ಕೊಟ್ಟಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪ್ರಕಾಶ್ ನೀಡ್ತಾರೆ. ಪ್ರಕಾಶ್, ಬೀದರ್ ಒಂದು ಕಡೆ, ಮಂಗಳೂರು ಮತ್ತೊಂದು ಕಡೆ ಇಂಥ ಘಟನೆಗಳು ಮರುಕಳಿಸುವ ವೇಳೆಯೇ ಹಾಸನದಲ್ಲೂ ಕೂಡ ಕಳ್ಳತನ ನಡೆದಿತ್ತು ಹನುಮಂತಪುರದಲ್ಲಿ. ಈಗ ಇಲ್ಲಿ ಬಿಸಾಡಿ ಹೋಗಿದ್ದಾರೆ. ಗ್ರಾಮಸ್ಥರು ಏನು ಹೇಳ್ತಾರೆ, ಜೊತೆಗೆ ಪೊಲೀಸರಿಗೆ ಯಾವ ರೀತಿ ಅನುಮಾನಗಳು ಲಭ್ಯ ಅಂದರೆ ಸಿಗ್ತಾ ಇದೆ, ಮಾಹಿತಿಯ ಜಾಡು ಇದರ ಮೂಲಕ ಏನಾದ್ರು ಲಭ್ಯವಾಗ್ಬೋದಾ ಅಂತ?
ಜನವರಿ ಇಪ್ಪತ್ತೊಂಬತ್ತರಂದು ಹಾಸನದ ಹನುಮಂತಪುರದಲ್ಲಿ India one ATM ಏನಿತ್ತು, ಆ ATM ನಲ್ಲಿ ಮಿಷಿನ್ ಸಮೇತ ಆ ಹಾರೆಯಲ್ಲಿ ಮೀಟಿದಂತಹ ಕಳ್ಳರು ಮಿಷಿನ್ ಸಮೇತ ಕದ್ದು ಪರಾರಿಯಾಗಿರ್ತಾರೆ. ನಂತರದಲ್ಲಿ ಟಿವಿ ಫೈವ್ ಕೂಡ ಅದನ್ನ ವರದಿ ಪ್ರಸಾರ ಮಾಡುತ್ತೆ. ಸ್ಥಳಕ್ಕೆ ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿ ಒಂದಿಷ್ಟು ಆ ತನಿಖೆಯನ್ನು ಒಂದು ನಾಲ್ಕು ದಿಕ್ಕುಗಳಲ್ಲಿ ಕೂಡ ಆ ಮಾಡ್ಲಾಗಿರುತ್ತೆ. ಒಂದು ಕಡೆ ಅಲ್ಲಿದ್ದಂತಹ ಸಿ ಸಿ ಕ್ಯಾಮೆರಾವನ್ನು ಆ ನೋಡಿ, ಜೊತೆಗೆ ಅವರು ಯಾವ ವಾಹನದಲ್ಲಿ ಬಂದಿದ್ರು ಅವೆಲ್ಲವನ್ನು ಕೂಡ ತನಿಖಾ ವಿಚಾರದಲ್ಲಿ ಆ, ತನಿಖೆ ವೇಳೆ.